ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ದಯಮಾಡಿ ಎಲ್ಲಾ ಸ್ತ್ರೀಯರು, ಎಲ್ಲ ಸರ್ವಧರ್ಮದವರು ಈ ಒಂದು ಪ್ರತಿಭಟನೆಗೆ ಪಾಲ್ಗೊಳ್ಳಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಅಲ್ಲ, ಏನ್ ಮಾಡತ್ತಿಲ್ಲ? ಗಾಡಿ ಬಿಡಬೇಡ ಅಂತ ಹೇಳ್ರಿ.
ಗಾಡಿ ಬಿಡಬೇಡ ಅಂತ ಹೇಳ್ರಿ.
ಗಾಡಿ ಬಿಡಬೇಡ ಅಂತ ಹೇಳ್ರಿ.
ಏನ್ ಮಾಡ್ದಂಗಿಲ್ಲ. ಗಾಡಿ ಬಿಡಬೇಡ. ಹೇಳ್ರಿ ಅವ್ರು. ನಡ್ರಿ, ನಡ್ರಿ. ದಯವಿಟ್ಟು ಆಗ್ಲೇಬೇಕು, ಆಗ್ಲೇಬೇಕು. ಬೇಕೇ ಬೇಕು, ಆಗ್ಲೇಬೇಕು, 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 ಆಗ್ಲೇಬೇಕು.
ಕುರಿತು ಮನವಿಯನ್ನು ಕೊಡಲಾಗಿದೆ. ಕುಮಾರಿ ಅಂಜಲಿ ಇವಳು ಅಂಬಿಗ ಸಮಾಜದ ಬಡ ಕುಟುಂಬದಲ್ಲಿ ಹದಿನಾಲ್ಕು ಹಾಗೂ ಎಪ್ಪತ್ತೈದು ವರ್ಷದ ಅಜ್ಜಿ ಗಂಗಮ್ಮ, ಹೀಗೆ ಕುಟುಂಬದ ಸೂಕ್ತ ರಕ್ಷಣೆ ನೀಡುವುದರೊಂದಿಗೆ ತಾವು ನ್ಯಾಯವನ್ನು ಒದಗಿಸಬೇಕು ಅಂತಕ್ಕಂತಹ ಗೌರವಗಳ ನಮನಗಳೊಂದಿಗೆ ಈ ಮನವಿಯನ್ನ ಆ ಕುಟುಂಬದ ಪರವಾಗಿ ಅಂಬಿಗರ ಸಮಾಜದ ಜಗದ್ಗುರು ಪೀಠದ ಮಹಾಸ್ವಾಮಿಗಳು ಮತ್ತು ಉಳಿದೆಲ್ಲ ಮಹಾಸ್ವಾಮಿಗಳು ಗೌರವಾನ್ವಿತ ಜಿಲ್ಲಾಧಿಕಾರಿಗಳಿಗೆ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಎಷ್ಟು ಶೀಘ್ರ ಇದಕ್ಕೆ ಪರಿಹಾರ ಬರುತ್ತೆ, ಎಷ್ಟು ಶೀಘ್ರ ನಮ್ಮ ಸರ್ಕಾರ ಇದಕ್ಕೆ ಸ್ಪಂದಿಸುತ್ತೆ ಅನ್ನುವಂತಹ ಒಂದು ನಿರೀಕ್ಷೆಯಲ್ಲಿ ನಾವು ಮನವಿ ಪತ್ರವನ್ನ ಸಮರ್ಪಣೆ ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಧಾರವಾಡ ಇವರ ಮುಖಾಂತರ ಮಾನ್ಯರೇ ವಿಷಯ ಕುಮಾರಿ ನೇಹಾ ನಿರಂಜನ ಹಿರೇಮಠ ವಯ ಇಪ್ಪತ್ತೈದು ಇವಳನ್ನು ಕೊಲೆ ಮಾಡಿದ ಆರೋಪಿಯನ್ನು ಬಂಧಿಸಿ ಕಠಿಣ ಕ್ರಮ ಜರುಗಿಸಿ ಗಲ್ಲು ಶಿಕ್ಷೆ ನೀಡಿ ಕುಟುಂಬಕ್ಕೆ ನ್ಯಾಯ ಒದಗಿಸುವ ಕುರಿತು ಕುಮಾರಿ ನೇಹಾ ನಿರಂಜನ ಹಿರೇಮಠ ಇವಳನ್ನು ಅಮಾನುಷವಾಗಿ ಹತ್ಯೆಗೈದುದರಿಂದ ಕುಟುಂಬಕ್ಕೆ ತುಂಬಲಾರದ ನಷ್ಟವಾಗಿರುತ್ತದೆ. ಈ ಕುಟುಂಬಕ್ಕೆ ನ್ಯಾಯ ಒದಗಿಸಿ ಕೊಡಬೇಕು, ಆರೋಪಿಗೆ ಗಲ್ಲು ಶಿಕ್ಷೆ ನೀಡಬೇಕು, ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕು, ಅವರಿಗೆ ಸರ್ಕಾರದಿಂದ ಎಲ್ಲ ರೀತಿಯ ಸಹಾಯ ಮತ್ತು ಸಹಕಾರ ನೀಡಬೇಕು. ಇವರಿಗೆ ನಮ್ಮ ಅಂಬಿಗರ ಸಮಾಜದ ವತಿಯಿಂದ ಸಂಪೂರ್ಣ ಬೆಂಬಲ ನೀಡುತ್ತೇವೆ. ಆರೋಪಿಗೆ ಕಠಿಣ ಶಿಕ್ಷೆ ಕೊಟ್ಟು ಕುಮಾರಿ ನೇಹಾ ನಿರಂಜನ ಹಿರೇಮಠ ಆತ್ಮಕ್ಕೆ ಶಾಂತಿ ತಂದಂತಾಗುತ್ತದೆ. ಈ ದಿಶೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯ ಒದಗಿಸಿಕೊಡಬೇಕೆಂದು ಕೋರಿಕೆ ಇಡಲಾಗಿದೆ. ಶರಣಾರ್ಥಿಗಳು.
ಇವರು ಇವೆರಡು ಓದ್ತಾ ಇದ್ದಾರೆ, ಅವ್ರ ಮದುವೆ ಆಗಿದೆ, ಇಬ್ಬರು ಮಕ್ಕಳು ಬಾಲ್ಯ ಶೀಘ್ರದೊಳಗೆ ಆಗ್ತದೆ.
ಮಾತಾಡ್ಬಿಡ್ರಿ, ಮಾತಾಡ್ಬಿಡ್ರಿ.
ಈ ಮನವಿಯನ್ನು ನಾನು ಸರ್ಕಾರಕ್ಕೆ
ಇವತ್ತು ತಾವೆಲ್ಲರೂ ಕೂಡ ಏನು ಮನವಿಯನ್ನು ನಮಗೆ ಸಲ್ಲಿಸಿದಿರಿ ನಮ್ಮ ಮುಖಾಂತರ ಸರ್ಕಾರಕ್ಕೆ, ಅದನ್ನು ಆದಷ್ಟು ಬೇಗ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ತಲುಪಿಸುವ ಒಂದು ವ್ಯವಸ್ಥೆಯನ್ನು ಜಿಲ್ಲಾಡಳಿತದಿಂದ ಮಾಡಲಾಗುವುದು.
ಹಾಗೂ ಪೊಲೀಸ್ ಆಯುಕ್ತರಿಗೆ ಧನ್ಯವಾದಗಳನ್ನು ಅರ್ಪಿಸಿ ನಮ್ಮ ಮನವಿಯನ್ನು ಶೀಘ್ರವೇ ಸರ್ಕಾರಕ್ಕೆ ತಲುಪಿಸಿ.
ಹೇಳ್ಬಿಡ್ರಿ, ಹೇಳ್ಬಿಡ್ರಿ.